ಇರೋದು ಮಾರುತಿ ಓಮ್ನಿ ಅಲ್ವಾ?
ಹೌದು ಸರ್, ಮಾರುತಿ ಓಮ್ನಿ.
ಓಕೆ, ಎಷ್ಟು ಸರ್ ಮಾಡಲದು?
12 ಸರ್.
2012 ಮಾಡಲಾ?
ಹೌದು ಸರ್.
ಓನರ್ ಎಷ್ಟು ಜನ ಸರ್?
ಸರ್, ಐದು ಜನ ಆಗಿದ್ದಾರೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಅದು ಒಂದು ಚಿಲ್ಲರೆ ಓಡೈತೆ ಸರ್.
1 ಲಕ್ಷ ಮೇಲೆ ಓಡಿದೆಯಾ?
ಹಾಂ, ಹೌದು ಸರ್.
ಓಕೆ, ಪೆಟ್ರೋಲ್ ಒಂದೇನಾ, LPG ಏನಾದರೂ ಇದೆಯಾ?
LPG ಇಲ್ಲ ಸರ್, ಬರೀ ಪೆಟ್ರೋಲ್ ಮಾತ್ರ.
ಓಕೆ, ಅಂದರೆ ಮುಂಚೆ ಏನಾದರೂ ಇತ್ತಾ ಅಥವಾ ಏನಾದರೂ ತೆಗ್ಸಿದಾರಾ?
ಇಲ್ಲ, ಇತ್ತು ಮುಂಚೆ, ಅಪ್ರೂವಲ್ ಇದೆ, ಬಟ್ ನಮ್ಗೆ ಬೇಡ ಅಂತ ಹೇಳ್ಬಿಟ್ಟು LPG ತೆಗೆಸ್ಬಿಟ್ಟಿದ್ವಿ, ಓನ್ಲಿ ಪೆಟ್ರೋಲ್ ಮಾತ್ರ.
ಓಕೆ, ಇದು ಎಷ್ಟು, 5 ಸೀಟ್ರಾ ಏನು 8 ಸೀಟ್ರಾ ಸರ್ ಇದು?
ಹ್ಞೂ. 8 seater sir.
Okay, ಈಗ ಗಾಡಿದು FC insurance running sir?
ಹಾಂ, ರನ್ನಿಂಗ್ ಇದೆ ಸರ್, ಎಲ್ಲ ಇದೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
70% ಇದೆ ಸರ್ ಟೈರ್.
ಎಲ್ಲ ಒಂದು 70% ಇದಾವಾ?
ಹಾಂ, ಇದಾವೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಆಗಿದೆ ಸರ್ ಅದು?
ಒರಿಜಿನಲ್ ಪೇಂಟ್ ಇದೆ.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ?
ಇಲ್ಲ ಸರ್, ಏನೂ ಇಲ್ಲ ಸರ್.
ಓಕೆ, ಗಾಡಿ ಸೀಟ್ಸ್ ಎಲ್ಲ ಓಕೆ ಇದೆ ಒಳಗಡೆ?
ಹಾಂ, ಓಕೆ ಸರ್, ಎಲ್ಲ ಓಕೆ ಇದೆ.
ಇಂಜಿನ್ ಎಲ್ಲ ರನ್ನಿಂಗ್ ಚೆನ್ನಾಗಿದೆ ಕಂಡೀಷನ್ನು?
ಹಾಂ, ರನ್ನಿಂಗ್ ಚೆನ್ನಾಗಿದೆ.
ಓಕೆ, ಈಗ ಯೂಸ್ ಮಾಡ್ತಾ ಇದ್ದೀರಾ ಡೈಲಿ?
ಹಾಂ, ಹೌದು ಹೌದು, ಯೂಸ್ ಮಾಡ್ತಾ ಇದ್ದೀವಿ.
ಓಕೆ, ಏನಾದ್ರು ಬಂಪರು, ಕ್ಯಾರಿಯರು, ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದಾವಾ?
ಕ್ಯಾರಿಯರ್ ಇದೆ ಸರ್.
ಕ್ಯಾರಿಯರು?
ಇದೆ.
ಇದೆ.
ಹೌದು.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹೌದು ಹೌದು, ನಮ್ಮ ಕಡೆನೇ ಇದೆ.
ಓಕೆ, ತೊಗೊಳೋರು ಹಂಗಾರೆ ಗಾಡಿ ಖರ್ಚೇನಿಲ್ಲ ಸರ್ ಈಗ?
ಏನಿಲ್ಲ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ದೊಡ್ಡಬಳ್ಳಾಪುರ.
ಸಿಟಿನಾ?
D cross.
ಹಾಂ.
ಸಿಟಿನೇ ಸರ್.
ಓಕೆ, ಏನಾದ್ರೆ ಸರ್ ಗಾಡಿ ರೇಟು?
ಸರ್, 1.80 ಸರ್.
1,80,000?
ಹೌದು.
ಕಡಿಮೆ ಮಾಡ್ತೀರಾ?
ಹೌದು, ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡೋಣ ಸರ್.
ಓಕೆ, ನಂಬರ್ ಇದೆ ಹಾಕಿರಲಾ ಸರ್?
ಹಾಂ, ಹಾಕಿರಿ ಸರ್ ಇದು.
ಸರಿ ಸರ್, ಓಕೆ.